ಬೆಂಗಳೂರಿನ ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಗ್ರಾಮದಲ್ಲಿ ಮೂವತ್ತೇಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ನೂರು ಹಾಸಿಗೆಗಳ ಸರ್ಕಾರಿ ಆಸ್ಪತ್ರೆ ನಿರ್ಮಾಣ ಕಾಮಗಾರಿಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ನಿನ್ನೆ ಶಂಕುಸ್ಥಾಪನೆ ನೆರವೇರಿಸಿದರು. ಈ ವೇಳೆ ಆನೇಕಲ್ ಶಾಸಕ ಶಿವಣ್ಣ ಮತ್ತಿತರರು ಉಪಸ್ಥಿತರಿದ್ದರು.
ನೂತನ ಒಂದು ಮೂವತ್ತೇಳು ಕೋಟಿ ರೂಪಾಯಿ ಅನುಮೋದನೆ ಆಗಿತ್ತು.
ಬಳಿಕ ದಿನೇಶ್ ಗುಂಡೂರಾವ್, ಬೆಂಗಳೂರಿಗೆ ಹೊಂದಿಕೊಂಡಿರುವ ಆನೇಕಲ್ ತಾಲೂಕು ದೊಡ್ಡದಾಗಿದ್ದು ನೂರು ಹಾಸಿಗೆಗಳ ಒಂದು ಆಸ್ಪತ್ರೆ ಈಗಾಗಲೇ ಕಾರ್ಯನಿರ್ವಹಿಸುತ್ತಿದೆ.
ನೂರು ಬೆಡ್ಡಿನ ಹೊಸ ತಾಲೂಕು ಆಸ್ಪತ್ರೆಯನ್ನ ಶಂಕುಸ್ಥಾಪನೆ
ಈ ಭಾಗದಲ್ಲಿ ಜನಸಂಖ್ಯೆ ಹೆಚ್ಚಿದ್ದು ದೊಮ್ಮಸಂದ್ರ ಭಾಗದಲ್ಲಿ ಮತ್ತೊಂದು ನೂರು ಹಾಸಿಗೆಯ ಸರ್ಕಾರಿ ಆಸ್ಪತ್ರೆ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಲಾಗಿದೆ.
ಸ್ಥಳೀಯ ಶಾಸಕರು ಶಿವಣ್ಣ ಅವರು, ನಾನು, ಇತರ ಎಲ್ಲ ಮುಖಂಡರುಗಳೆಲ್ಲ ಸೇರಿ ಇದು ಬಹಳ ಅಗತ್ಯ ಇತ್ತು.
ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ರೀತಿಯ ಸೌಲಭ್ಯವನ್ನು ಒದಗಿಸಿ ಬಡ ಹಾಗೂ ಮಧ್ಯಮ ವರ್ಗದವರಿಗೆ ಅನುಕೂಲ ಮಾಡಿಕೊಡುವ ಉದ್ದೇಶದಿಂದ ಆಸ್ಪತ್ರೆ ನಿರ್ಮಾಣ ಮಾಡಲಾಗುತ್ತಿದೆ.
ಯಾಕಂದ್ರೆ ಆನೇಕಲ್ ದೊಡ್ಡ ತಾಲೂಕು, ಕೇವಲ ಒಂದೇ ಒಂದು ನೂರು ಸರ್ಕಾರ ಬಂದ್ಮೇಲೆ ಇದರ ಬಗ್ಗೆ ಗಮನ ಹರಿಸಿ ಕಳೆದ ಬಜೆಟ್ನಲ್ಲಿ ಸಿ ಎಂ ಅವರು ಆನೇಕಲ್ಗೆ ಇನ್ನೊಂದು ಆಸ್ಪತ್ರೆ ಕೊಡಬೇಕು ಅಂತ ನಾವು ತೀರ್ಮಾನ ಮಾಡಿ ಘೋಷಣೆ ಮಾಡಿದ್ರು.
ಜೊತೆಗೆ ಆರೋಗ್ಯ ಸಿಬ್ಬಂದಿಗಳ ಕೊರತೆ ನೀಗಿಸಲು ಇಲಾಖೆಯಿಂದ ನೇಮಕಾತಿ ಪ್ರಕ್ರಿಯೆ ಸಹ ನಡೆಸಲಾಗುತ್ತಿದೆ ಎಂದರು.
ಸ್ವಲ್ಪ ಜಾಗವನ್ನು ಹುಡ್ಕೋದ್ರಲ್ಲಿ ಸ್ವಲ್ಪ ಡಿಲೇ ಆಗಿತ್ತು, ಯಾಕಂದ್ರೆ ಎಲ್ಲಿ ಇದು ಮಾಡಬೇಕು ಅಂತ. ಇವತ್ತು ಅತ್ಯಂತ ಒಂದು ಒಳ್ಳೆಯ ಸ್ಥಳದಲ್ಲಿ, ಯಾಕಂದ್ರೆ ಸುತ್ತಮುತ್ತ ಬಹಳಷ್ಟು ಮತ್ತು ಬಡವರ್ಗ ಇರ್ತಕ್ಕಂಥ ಒಂದು ಪ್ರದೇಶ. ಅದರಿಂದ ಇಲ್ಲಿ ಇಲ್ಲಿ ಒಳ್ಳೆಯ ಆಸ್ಪತ್ರೆ ಬರ್ತದೆ. ಹತ್ತು ಬೆಡ್ I C U ಇರ್ತದೆ, ಡಯಾಲಿಸಿಸ್ ಇರ್ತದೆ, ಓ ಟಿಗಳಿರ್ತದೆ ಮತ್ತು ಬೇರೆ ಬೇರೆ ಎಲ್ಲ ಸ್ಕ್ಯಾನಿಂಗ್ ಮಾಡ್ಕೊಳ್ತಕ್ಕಂಥದ್ದು ಕೂಡ ವ್ಯವಸ್ಥೆಗಳು ಬರ್ತದೆ. ತಜ್ಞ ವೈದ್ಯರೆಲ್ಲ ಇರ್ತಾರೆ.
ಶಾಸಕ ಶಿವಣ್ಣ, ನೂತನ ಆಸ್ಪತ್ರೆಯಲ್ಲಿ ಐಸಿಯು, ಡಯಾಲಿಸಿಸ್ ಕೇಂದ್ರ, ಶಸ್ತ್ರಚಿಕಿತ್ಸಾ ಕೊಠಡಿ ಸೇರಿದಂತೆ ಹಲವು ಸೌಲಭ್ಯಗಳನ್ನು ಒದಗಿಸಲಾಗುವುದು.
ಯಾವುದು ಅಭಿವೃದ್ಧಿ ಮಾಡಿದ್ದಾರೆ, ಒಂದು ಹಾಸ್ಪಿಟಲ್ ಕಟ್ಟಿದ್ದಾರೆ. ಮೂವತ್ತೇಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಹಾಸ್ಪಿಟಲ್ ನಿರ್ಮಾಣ ಆಗ್ತಾ ಇದೆ. ಇಲ್ಲಿ ಎಲ್ಲಾ ಸೌಕರ್ಯಗಳು ಕೂಡ ಇರ್ತವೆ.
ಆಸ್ಪತ್ರೆ ನಿರ್ಮಾಣದಿಂದ ಈ ಭಾಗದ ಬಡ ಹಾಗೂ ಕೂಲಿ ಕಾರ್ಮಿಕರ ಕುಟುಂಬಗಳಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಯಾವುದೇ ರೀತಿಯಾದಂಥ ಹಾಸ್ಪಿಟಲ್ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯಾದಂಥ ಎಲ್ಲ ಸೌಕರ್ಯಗಳು ಇರ್ತವೆ. ಇದರಿಂದ ಬಡವ್ರಿಗೆ ಅನುಕೂಲ ಆಗುತ್ತೆ. ನಮ್ಮ ಉದ್ದೇಶ ಏಕೆ ಇಲ್ಲಿ ಮಾಡೋದು ಅಂತ ಹೇಳಿದ್ರೆ, ಆನೇಕಲ್ಲಲ್ಲಿ ತಾಲೂಕು ಮಟ್ಟದ ಆಸ್ಪತ್ರೆ ಇದೆ, ಮತ್ತೆ ಚಂದಾಪುರದಲ್ಲಿ ಇ ಎಸ್ ಐ ಹಾಸ್ಪಿಟ್ಲು ಮೊನ್ನೆ ತಾನೇ ಇನ್ನೂರು ಬೆಡೆಡ್ ಹಾಸ್ಪಿಟ್ಲ್ ಗುದ್ಲಿ ಪೂಜೆ ಕೆಲಸ ನಡೀತಾ ಇದೆ. ಈ ಭಾಗದಲ್ಲಿ ಸರ್ಜಾಪುರ ಭಾಗದಲ್ಲಿ ಈ ಅವಶ್ಯಕತೆ ಇದೆ.